ನೀನು ಪುಣ್ಯಾತ್ಮರೇ ಆ ದೇವರು ಈ ದೇವರು ಅನ್ನೋಕ್ಕಿಂತ ಮೊದಲು ನೀ ದೇವನಾಗಲಿಕ್ಕ ಮನುಷ್ಯ ಜನ್ಮ ಪರಮಾತ್ಮ ಕೊಟ್ಟಾನಪ್ಪ, ನೀ ದೇವರಾಗಲಿಕ್ಕ ಕೊಟ್ಟಾನ. ಆ ಮಾನವಾಚ ಶರೀರ ದೇವಾಚ ಮಂದಿರ ಬಹಳ ದೊಡ್ಡದ ಮಾನವ ಜನ್ಮ ಅಂತ ಹೇಳ್ಯಾರ. ಅದಕ್ಕೆ ನೀನು ದೇವರಾಗಬೇಕಾಗಿತ್ತಂದ್ರ ಬಸವಣ್ಣವರ 7 ಸೂತ್ರಗಳನ್ನು ನಿನ್ನ ಬದುಕಿನ ಅಳವಡಿಸ್ಕೊಂಡು ಬಿಡಪ್ಪ. ಯಾರಿಗೆ ತೋರಿಸ್ಲಕ್ಕಲ್ಲವ, ಯಾರಿಗೆ ಹೇಳಕ್ಕಲ್ಲ, ನಿನ್ನ ಜೀವನದಲ್ಲಿ ನೀ ಅಳವಡಿಸ್ಕೋಬೇಕು. ನಿನ್ನಲ್ಲಿ ಪುಣ್ಯಾತ್ಮರಾದ ಆರಂಭ ಆಯ್ತಂದ್ರ ಮೊದಲು ನುಡಿಕ್ಕಿಂತ ನಡಿದನ್ನು ಕಲಿ ಅಂತಕ್ಕಂಥ ಮಾತೇಳ. ಎಲ್ಲಿವರೆಗೆ ಮನುಷ್ಯನಿಗೆ ನಡಿಲಿಕ್ಕೆ ಬರುವುದಿಲ್ಲ ಆ ನುಡಿಗೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ. ಆ ನುಡಿದಂತೆ ನಡೆದು ಹೋಗಿರ್ತಕ್ಕಂಥವ್ರು ಈ ನಾಡಿನೊಳಗ, ಈ ಶತಮಾನದೊಳಗ ನಾವೆಲ್ಲರೂ ಕಣ್ತುಂಬ ನೋಡ್ಕೊಂಡವ್ರು ಯಾರು ಅಂತ ಕೇಳಿದ್ರ ಪರಮಜ್ಞಾನಿ ಸಿದ್ದೇಶ್ವರ ಮಹಾದೇವರು ಅಂತಕ್ಕಂಥದನ್ನು ನಾವೆಲ್ಲ ಪುಣ್ಯಾತ್ಮರ ಕಣ್ಣಿನಿಂದ ನೋಡಿದೀವಿ. ಅವರ ಸಮೀಪದ ಒಡನಾಟದೊಳಗೆ ಬೆಳೆದಿರ್ತಕ್ಕಂಥದ್ದು. ಅದಕ್ಕೆ ಹ್ಯಾಂಗ ನುಡಿದ್ರಲ್ಲ ಹಂಗ ನಡತೆ ಅಂತಕ್ಕಂಥದ್ದು. ಅದಕ್ಕೆ ನಡತೆ ಚಲೋ ಬೇಕು ಅಂತಾರ. ಅಂತೀರಿ ನೀವು, ನಡತೆ ಬಹಳ ಚಲೋ ಬೇಕತ್ತ. ಆ ನಡತೆ, ನುಡಿ, ನಡಿ ಎಲ್ಲವೂ ಗಟ್ಟಿಯಾಗಿ ಉಳಿಬೇಕಾಗಿತ್ತಂದ್ರ ಬಸವಣ್ಣವರ ಬದುಕಿಗೆ ಪುಣ್ಯಾತ್ಮರ ಒಂದು ಸಂವಿಧಾನವನ್ನು ಕೊಟ್ಟಾರ. ನಮ್ಮ ಮಾನವನ ಬದುಕೆಂಬ ಬದುಕಿಗೆ ಒಂದು ಸಂವಿಧಾನ, ಅದು 7 ಸೂತ್ರಗಳಂತಕ್ಕಂಥ ಒಂದು ಕಳಬೇಡ ಅಂತಕ್ಕಂಥ ಮಾತಾ ಹೇಳಿ ನೀವು. ನಿನ್ ಜೀವನದಾಗ ಪುಣ್ಯಾತ್ಮರು ಯಾರದೂ ಕೂಡ ಕದಿಲಿಕ್ಕೆ ಹೋಗ್ಬೇಡ. ಅಕಸ್ಮಾತ್ ಕದ್ದಿದೆ ಅಂದ್ರ ಬರೀತಾರ, ಅನ್ಯಾಯೋಪಾರ್ಜಿತ ದ್ರವ್ಯಂ ದಶವರ್ಷಾನಿತಿಷ್ಠತಿ. ಅಧರ್ಮ ಮಾರ್ಗದಿಂದ ಗಳಿಸಿದೆ ಅಂದ್ರ, ಕಳ್ಳ ಮಾರ್ಗದಿಂದ ಗಳಿಸಿದ್ದೆ ಅಂದ್ರ, ಬಹಳ ಸುಂದರವಾದಂತ ಮಾತು ಬರೀತಾರೆ ಮಹರ್ಷಿಗಳು. ಅನ್ಯಾಯೋಪಾರ್ಜಿತ ದ್ರವ್ಯಂ ದಶವರ್ಷ ನಿತಿಷ್ಠತೆ ಏಕಾದಶಿ ದಿವಸೇ ಸಮೂಲಂ ತದ್ವಿನಸತೆ. 10 ವರ್ಷ ತನ ನಿನ್ನ ಹಂತೆಯಲ್ಲಿ ಇರ್ತೈತಿ ಅತ್ತ, 11ನೇ ವರ್ಷಕ್ಕೆ ನಿನ್ನ ಕೈ ಬಿಟ್ಟು ಹೋಗ್ತದಪ್ಪ. ಅನ್ಯ ಮಾರ್ಗದಿಂದ, ಕಳ್ಳ ಮಾರ್ಗದಿಂದ, ದುರ್ಮಾರ್ಗದಿಂದ ಧನವನ್ನು ಗಳಿಸಲಿಕ್ಕೆ ಹೋಗ್ಬೇಡ ಅಂತ ಹೇಳ್ತಾರ. ಅದಕ್ಕೆ ಪುಣ್ಯಾತ್ಮರ 4 ಪುರುಷಾರ್ಥ ಹೇಳ್ತಾರ: ಧರ್ಮ, ಅರ್ಥ, ಕಾಮ, ಮೋಕ್ಷ. ಈ ಪುರುಷಾರ್ಥಗಳ ಮನುಷ್ಯನ ಬದುಕಿಗೆ ಹೇಗದ ಅಂತ ಕೇಳಿದ್ರ, ಇಲ್ಲೇನೋ ಒಂದು ಟೇಬಲ್ ಇಟ್ಟಿರಿ, ಈ ಟೇಬಲ್ಗೆ ಎಷ್ಟು 4 ಕಾಲಗಳು ಮುಖ್ಯ ಅದಾವಲ್ಲ, ಈ ಬದುಕೆಂಬ ಟೇಬಲ್ಗೆ 4 ಪುರುಷಾರ್ಥ ಅಷ್ಟ ಮುಖ್ಯ ಅದಾವ. ಅಕಸ್ಮಾತ್ ಅದರಂದು ಒಂದು ಕಾಲು ಮುರಿತಂದ್ರ ಈ ಟೇಬಲ್ ಹೆಂಗ ಬೀಳ್ತತಿ ನೋಡ, ನಮ್ಮ ಟೇಬಲ್ ಪೂರ್ಣಾತ್ಮರೇ ಇದ್ರೊಳಗೆ ಒಂದು ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತಕ್ಕಂಥ 4 ಪುರುಷಾರ್ಥೊಳಗೆ ಒಂದ ಒಂದು ನಾವು ಕೆಟ್ಟ ಹೋಯ್ತಂದ್ರ ನಮ್ಮ ಟೇಬಲ್ ಕಾಲು ಮುರಿತೈತಿ, ನಿನ್ನ ಬದುಕು ಕುಂಟ ಆಗ್ತದ, ನಿನ್ನ ಬದುಕು ಪುಣ್ಯಾತ್ಮರೇ ಕೊನೆಗೊಳ್ತಕ್ಕಂಥ ಕ್ಷಣಕ್ಕೆ ಬರ್ತದ. ಅದಕ್ಕೆ ಬಸವಣ್ಣ ಹೇಳಿರ್ತಕ್ಕಂಥ ಸೂತ್ರದೊಳಗ ಪುಣ್ಯಾತ್ಮರೇ ನೀನು 7 ಸೂತ್ರಗಳಂತಕ್ಕಂಥ ಇದು ಬದುಕಿನ ಸಂವಿಧಾನ ಅಂತ ಕರೀತಾರ. ಅದನ್ನು ಅಳವಡಿಸ್ಕೊಂಡೆ ಅಂದ್ರ ಕಳಬೇಡ, ಕಳ್ತನ ಮಾಡಬೇಡ. ಅಕಸ್ಮಾತ್ ನೋಡ್ರು, ಯಾವ ಒಬ್ಬ ಪುಣ್ಯಾತ್ಮರು ಒಬ್ಬರು ಹೊಲದಂದು ಒಂದು ತೆನಿ ತಂದಿದ್ದತ್ತು, ತೆನಿ ಒಬ್ಬರು ಹೊಲದಂದ ಒಬ್ಬ ತೆನಿ ತಂದಿದತ್ತ, ಕದ್ದು ತಂದಿದತ್ತ. ಆ ಕದ್ದ ತಂದ ತಿಂದದ ಸಲುವಾಗಿ ಯಾವ ಯಜಮಾನ ಹೊಲದಂದ ತೆನಿ ತಂದಿದ್ ನೋಡ, ಅವನ ಹೊಲದಾಗ ಅವನ ಮನಿಯೊಳಗೆ ಎಮ್ಮೆಯಾಗಿ ಹುಟ್ಟಿದತ್ತಿ ಮಹಾನುಭಾವ ಎಮ್ಮೆ ದನ. ಅಂತ ಎಮ್ಮೆಯಾಗಿ ಹುಟ್ಟಿದ ಅವನ ಮನಿಗೆ ಪುಣ್ಯಾತ್ಮರೇ ಒಬ್ಬ ಕಳ್ಳ ಬಂದಿದತ್. ಎಮ್ಮೆ ಪಡಸಲ ಕಟ್ಟಿದತ್ತ, ಯಜಮಾನ ಎಲ್ಲಿ ಹೋಗಿದತ್ತ. ಈ ಕಳ್ಳ ಬಂದ ಆ ಮನಿ ಬಾಗಲ ತರದ ಎಲ್ಲಾ ಸಂಪತ್ತೆಲ್ಲ ಕಟ್ಕೊಂಡು ದೊಡ್ಡ ಗಂಟು ಮಾಡಿ ಪಡಸಾಲ ಎತ್ತಿ ತಲೆ ಮೇಲೆ ಇಟ್ಕೋಬೇಕಂತಿದತ್ತ. ಎಮ್ಮೆ ಮಾತಾಡ್ತಿತ್ತ. ಎಮ್ಮೆ ಏನಂತರಿ, ಅಷ್ಟಕ್ಕ ಇಷ್ಟ, ಇಷ್ಟಕ್ಕೆ ಎಷ್ಟ? ನಾ ತಿಳಿತಿಲ್ರಿ. ನಾನು ಒಂದು ಕೊಂಜಾಳ ತೆನಿ ಕದ್ದೀನಿ, ಅವನ ಮನ್ಯಾಗ ದನಾಗಿ ಹುಟ್ಟಿ ಬಂದೀನಿ, ಎಮ್ಮೆಯಾಗಿ ಹುಟ್ಟಿ ಬಂದೀನಿ, ಅಷ್ಟಕ್ಕೆ ಇಷ್ಟದ, ಮತ್ ಇಷ್ಟು ವೈರತ್ತಿದ ಇಷ್ಟಕ್ಕೆ ಎಷ್ಟ ಅಂತ ಮಾತಾಡ್ತಿತ್ತ. ಇವು ಗಂಟೆ ಎತ್ತಾಗ ಮಂದಿರ ಯಾರೂ ಇಲ್ಲ, ಯಾರು ಮಾತಾಡ್ತಾರು, ಯಾರು ಮಾತಾಡ್ತಾರು? ಅವಾಗ ಪುಣ್ಯಾತ್ಮರೇ ಆ ಗಂಟೆ ಎತ್ತು ಕಾಲಕ್ಕೆ ಎಮ್ಮಿ ಕಡೆ ನೆದರಿಟ್ಟೆತ್ತಿದ, ಆ ಎಮ್ಮಿನ ಮಾತಾಡ್ತಿತ್ತ, ಇಷ್ಟಕ್ಕೆ ಅಷ್ಟಕ್ಕೆ ಇಷ್ಟ, ಇಷ್ಟಕ್ಕೆ ಎಷ್ಟ ಅಂತ. ಅವಾಗ ಎಮ್ಮಿ ಕೇಳಿದತ್ತ, ನೀ ಏನ್ ಅನ್ನಕತ್ತಿ ನಂಗೆ ಗೊತ್ತಿಲ್ಲ. ಅಲ್ಲೋ ಹುಚ್ಚ, ಒಂದು ತೆನಿ ಕದ್ದದ ಸಲುವಾಗಿ ಅವನ ಮನ್ಯಾಗ ದನಾಗಿ ಹುಟ್ಟಿ ಬಂದಿ, ನಿನ್ನ ಒಂದು ಋಣ ಮುಗಿವತ್ತ, ನೀರೇ ಇಟ್ಟು ಗಂಟು ಕಟ್ಕೊಂಡು ಹೊಂಟಿದೆ, ಅಷ್ಟ್ ಇನ್ನು ಇಷ್ಟಕ್ಕೆ ಎಷ್ಟು ನೀ ಜನ್ಮ ತಾಳ್ಬೇಕಾಕತ್ತಿ ವಿಚಾರ ಮಾಡಂದತ್ತ. ಅವಾಗ ಗಂಟ ಅಲ್ಲೇ ಬಿಟ್ಟು ಹೋದತ್ತ. ದನಿನ ಮಾತು ಕೇಳಿ, ಮಾತು ಮಾಣಿಕ್ಯ ಅಂತ ಹೇಳ್ಯಾರ ಅಲ್ಲಮರು, ಮಾತು ಮಾಣಿಕ್ಯ ಅಂತ ಕರೆದಾರ. ಬಸವಣ್ಣ ಮಾತ ಜ್ಯೋತಿರ್ಲಿಂಗ ಅಂತ ಕರೆದಾರ. ಅದಕ್ಕೆ ಪುಣ್ಯಾತ್ಮರು ಬರೀತಾರ, ಮಾತು ಬಲ್ಲವ ಮಾಣಿಕ್ಯ ತಂದ, ಮಾತರಿಲಾರ್ದವ ಜಗಳ ತಂದ. ಅವಾಗ ಅದಕ್ಕೆ ಹೇಳ್ತಾರ ಪುಣ್ಯಾತ್ಮರೇ, ಕಳಬೇಡ. ಬಸವಣ್ಣವರ ಸೂತ್ರ ಕಳ್ಳತನವನ್ನು ಮಾಡಬೇಡ ಅಂತಕ್ಕಂಥದ್ದು, ಕೊಲ್ಲಬೇಡ. ನಮಗ ಸೃಷ್ಟಿ ನಿರ್ಮಾಣ ಮಾಡೋ ತಾಕತ್ತ ನಮಗಿಲ್ಲ ಅಂದ ಬಳಿಕ ಕೊಲ್ಲು ಅಧಿಕಾರ ಯಾರು ಕೊಟ್ಟರು ನಮಗ್ರಿ? ನಮಗ ಏನನ್ನು ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಹುತೇಕ ನಮ್ಮ ಇಂಜಿನಿಯರ್ ವಿಜ್ಞಾನ ಬಹಳ ಮುಂದುವರೆದದ. 10 ನಿಮಿಷಕ್ಕೊಂದು ಕಾರ್ ಗಾಡಿ ಹೊರಗೆ ಬರ್ತಾವಂತಾರ. ಒಂದು 4 ನೀರಿನ ಹನಿ ಮಾಡ್ಲಿಕ್ಕೆ ಸಾಧ್ಯತೆ ತಯಾರ? ಮಳಿ ಹನಿಯನ್ನು ಮಾಡ್ಲಿಕ್ಕೆ ತಯಾರ ಸಾಧ್ಯ ಐತೇನು? ಪ್ರಕೃತಿ ಭಗವಂತ ಮತ್ತ ನಿರ್ಮಾಣ ಮಾಡ್ಲಿಕ್ಕನ ನಮಗೆ ಸಾಧ್ಯ ಇಲ್ಲ ಅಂದ ಬಳಿಕ ಕೊಲ್ಲು ಅಧಿಕಾರ ನಮ್ಗೆ ಯಾರು ಕೊಟ್ಟರು? ನಾಶ ಮಾಡೋ ಅಧಿಕಾರ ಯಾರು ಕೊಟ್ರು? ಹೂವ ಪುಣ್ಯಾತ್ಮರ ಹರಿದು ನಾವೆಲ್ಲರೂ ಒಗಿತೀವಿ, ಹಂಗ ಮೆರವಣಿಗೆ ಏನೋ ನಾವು ಮಾಡ್ತೀವಿ. ಹೂ ತಯಾರು ಮಾಡೋ ಶಕ್ತಿ ಐತೆ ನಮಗ್ರಿ? ಮಾಡೋ ಶಕ್ತಿ ಐತೇನ್ರಿ? ಅಕಸ್ಮಾತ್ ಹೂವ ಇವತ್ತು ಮಗ್ಗಿ ಆಗೈತಿ, ರಾತ್ರಿ ಮಗ್ಗಿ ಆಗೈತಿ, ನಸುಕಿನಾಗ ಹೋಗಿ ಅರಳಲಿಕ್ಕಿನ್ನ ಅರಳಿಲ್ಲ, ನಾವ್ ಅಕಸ್ಮಾತ್ ಅರಳ್ಸಾಕ್ ಬರ್ತೈತೇನ್ರಿ? ಮಗ್ಗಿ ಅರಳಿಸ್ಲಾಕ್ ಬರ್ತದಂದ್ರೆ ಹರಿದಿತ್ತು ವಿನಃ ಅರಳಿಲಿಕ್ಕೆ ಸಾಧ್ಯ ಇಲ್ಲ. ಮತ್ತ ಅರಳಿಸೋ ತಾಕತ್ತು ನಿನಗಿಲ್ಲ ಅಂದ್ರೆ ಹರಿ ತಾಕತ್ತ ನಿನಗೆ ಯಾರು ಕೊಟ್ರು ಅಂತ ಕೇಳ್ತಾರ. ಆ ಕೊಲ್ಲು ಅಧಿಕಾರ ನಿನಗೆ ಯಾರು ಕೊಟ್ರು? ಅದಕ್ಕೆ ಪುಣ್ಯಾತ್ಮರೇ ಕೊಲ್ಲಬೇಡ. ಈಗ ಬಹಳ ಮಂದಿ ಪುಣ್ಯಾತ್ಮರೇ ದೇವ್ರಿಗೆ ಬೇಡ್ಕೊಂಡಿದ್ರಿ, ದೇವ್ರಿಗೆ ಬಿಟ್ಟಿದೆ ಅಂತೀರಿ ನಾವು.
ಅಂತೀವಿಲ್ಲ ನಾವು. ನಾವೆಲ್ಲ ದೇವರಿಗೆ ಬೇಡ್ಕೊಂಡಿದ್ ಎಂಥದ್ದು ಬೇಡ್ಕೊಂಡಿದ್ರೆ ನಮ್ಮ ಮಾತು ಕೇಳೋರ್ಗೆ ಬೇಡ್ಕೊಂಡಿದ್ದು ನಾವು. ಈ ಕುರಿ ಮರಿ ಕೋಳಿ ಇಂಥವು ಬೇಡ್ಕೊಂಡಿದ್ವು. ಹುಲಿ ತಂದು ಬಲಿ ಕೊಡ್ತಾನಂತ ಯಾರ ಬೇಡ್ಕೊಂಡ್ರಿ? ಯಾರು ಬೇಡ್ಕೊಂಡಿದ್ರಿ? ಅದಕ್ಕೆ ಪುಣ್ಯಾತ್ಮರೇ, ಭಗವಂತ ಯಾರಿಂದನೂ ಏನೂ ಅಪೇಕ್ಷೆ ಪಡುವುದಿಲ್ಲ. ಜಗತ್ತ ಪುಣ್ಯಾತ್ಮರ ಅವ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇದು, ಅವ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಇದು. ಮತ್ತಿನ ಅವನ ಮಕ್ಕಳ ಬಲಿ ಬೇಡ್ತಾನಂತೀರಿ. ಆದರೆ ನಮ್ಮ ಮೂಢ ನಂಬಿಕೆ ಅಂತ ಕರೀತಾರೆ. ಮೂಲ ನಂಬಿಕೆ ಬೇರೆ, ಮೂಢ ನಂಬಿಕೆ ಬೇಕು. ಅದಕ್ಕೆ ಬಸವಣ್ಣರು ದಯಬೇಕು ಸಕಲ ಪ್ರಾಣಿಗಳಲ್ಲಿ. ಮನೆಯೊಳಗ ಪುಣ್ಯಾತ್ಮರ ಕುರುಮರಿನ ಸಾಕಿದ್ರು, ಆಕಳ ಇತ್ತು, ಆಕಳು ಕರ ಕೊಟ್ಟಿತ್ತು, ಕುರುಮರಿನೂ ಬಂದಿತ್ತು. ದಿನನಿತ್ಯ ಪುಣ್ಯಾತ್ಮರ ಕುರುಮರಿಗೆ ಏನೆಲ್ಲ ತಿನ್ಸುದು ಉಣಸುದು ಬ್ಯಾಳಿ ಬೆಲ್ಲ ನಡೆದಿತ್ತು. ಒಂದ್ ದಿವ್ಸ ಆಕಳ ಮೈಲಿಕ್ ಹೋಗಿತ್ತು, ಮನೆಗೆ ಬಂದ ಆಕಳ ಕರ ಅವುಗ ಕೇಳಿತತ್ತ, ನಾನು ಇದ ಮನ್ಯಾಗ ಹುಟ್ಟೀನಿ, ಆ ಕುರುಮರಿ ಇದ ಮನ್ಯಾಗ ಹುಟ್ಟೈತಿ, ಅದಕ್ಕೆಲ್ಲ ಏನು ಉಣಸುದು ತಿನ್ಸುದು ಸಡಗರ ನಡೆದೈತಿ, ನನಗೆ ಯಾರು ಒಂದಿಷ್ಟು ಒಂದ್ ಹಿಡಿ ಒಗದ್ರು ಒಗದ್ರು ಒಗಿಲಿಕ್ಕಿಲ್ಲ. ಮನುಷ್ಯನಲ್ಲಿ ಗುಣ ಎಂತಾವ್ಯಾಕ, ಇದಕ್ಕೊಂದು ತರ ನನಗೊಂದು ತರ. ನೀವಂತೀರಿಲ್ಲ, ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಅತ್ತ. ಆಕಳ ಹೇಳ್ತತ್ತ, ನೀ ಇನ್ನೊಂದು 3 ತಿಂಗಳು ನೋಡು, ಯಾಕೆ ಮೇಸಾಕತ್ಯಾರ ನಿನ್ ಗೊತ್ತಾಕತ್ತಿ ಅಂತ ಹೇಳ್ತ. ಇನ್ನೊಂದು 3 ತಿಂಗಳು ನೋಡು, ಯಾಕೆ ಮೇಸಾಕತ್ಯಾರ ಅನ್ನೋದು ಗೊತ್ತಾಯ್ತತ್ತ. ಮುಂದೆ ಯಾವ್ದೋ ದೇವ್ರ ಜಾತ್ರೆ ಬಂದಿತ್ತತ್ತ, ಸಂಜೆಕಂದ್ರ ಅದನ್ನ ಸುದ್ದು ಮಾಡಿದ್ರತ್ತ. ಆಕಳ ಮನೆಗೆ ಬಂದ ಬಳಕ ಆಕಳ ಕರ ಹೇಳಿತತ್ತ, ಯವ್ವ ಯವ್ವ ನೀ ಹೇಳುದು ಸತ್ಯತಿ, ಯಾಕೆ ಉಣಿಸ್ತಾರೆ, ಯಾಕೆ ತಿಣಿಸ್ತಾರೆ, ಯಾಕೆ ಹೌದು ಹೌದು ಅಂತಾರಂದ್ರೆ ತಮ್ಮ ಸ್ವಾರ್ಥವನ್ನು ಮುಗಿಸ್ಕೊಳ್ಳೋ ಸಲುವಾಗಿ ಇದಕ್ಕೆ ಹಾಕ್ಯಾರ, ಇವತ್ತು ಅದನ್ನು ಸುದ್ದು ಮಾಡಿ ಬಿಟ್ರು ನೋಡೋ ತಿಳ್ಕೊಂಡು ಕರ ಹೇಳಿತತ್ತ ಪುಣ್ಯಾತ್ಮರ ಕರ. ದಯ ಬೇಕಿಲ್ರಿ, ಕಳಬೇಡ ಅಂತಕ್ಕಂಥ. ನೋಡ್ರಿ ಬೇಕ್ರೆ, ಈ ಗುಬ್ಬಿ ಗೂಡು ಕಟ್ಟ್ಯದ, ಆ ಗೂಡಿನೊಳಗೆ ಒಂದು 4 ಮರಿ ಇಟ್ಟದ. ನಮ್ಮಂತ ತಿಳುವಳಿಕೆ ಮನುಷ್ಯ ಕಾಡಿಗೆ ಹೋಗ್ತಾನ, ಕಾಡಿನೊಳಗೆ ನೋಡಿದ ಗೂಡ ನೋಡ್ಲಿಕ್ಕೆ ಭಗವಂತ ಕಣ್ಣು ಕೊಟ್ಟನ ಸೌಂದರ್ಯವನ್ನು ನೋಡೋ ಸಲುವಾಗಿ ನೋಡಿ ಆನಂದ ಪಡಿಲಿಲ್ಲ. ಇದ್ದದೊಂದು ಕಟ್ಟಿಗೆ ತಗೊಂಡು ಆ ಗೂಡಿನ ಗುಬ್ಬಿ ಗೂಡಿನಾಗಿರ್ತಕ್ಕಂಥ ಕೆಸರು ಮುದ್ದೆ ಆಗಿರ್ತಕ್ಕಂಥ ಮರಿಗಳನ್ನ ತೆಳಗೆ ಕೆಡಿಬಿಟ್ಟ. ಅವು ಚಮ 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 ಮಾಡಿ ಬಿಸಿಲು ದಿನ ಪ್ರಾಣ ಬಿಡು ಕಾಲಕ್ಕ ಆ ತಾಯಿ ಪಕ್ಷಿಗೆ ಗೊತ್ತಾಯ್ತು, ಓಡೋಡಿ ಓಡೋಡಿ ಬತ್ತದಕ್ಕೆ ಕರುಳು ಸಂಬಂಧ ಅಂತ ಕರೀತಾರ, ಕಳ್ಳಂತ ಕರೀತಾರ. ನೋಡ್ಬೇಕಾರ ಕೂಸು ತೊಟ್ಲಾಗಿದ್ರು ಕೂಡ ಅಳು ಧ್ವನಿ ತಾಯಿಗೆ ಗೊತ್ತಾಗ್ತದ, ತಮ್ಮ ಮಗು ಹೊಸದೈತಿ ಹೋಗ್ಬೇಕಂತ ತಿಳ್ಕೊಂಡು. ಆ ಪಕ್ಷಿ ಬಂತಂತ ಬಂದು ನೋಡಿ ತನ್ನ ಮಕ್ಕಳನ್ನ ನೋಡಿ ಕಣ್ಣೀರು ಸುರಿಸಿ ಸುರಿಸಿ ಈ ಮನುಷ್ಯನಿಗೆ ಕೇಳಿತತ್ತ, ನಿತ್ಯನೂ ಕೂಡ 100 ಧರ್ಮ ಗ್ರಂಥಗಳನ್ನು ಓದಿದಿ, ನೂರಾರು ಜನರ ಧರ್ಮದ ಸಂದೇಶವನ್ನ ಕೇಳಿದಿ, ಏನೂ ಅರಿಲಾರ್ದಂತ ನನ್ನ ಕೆಸರಿನ ಮುದ್ದೆ ಆಗಿರ್ತಕ್ಕಂಥ, ರಕ್ತದ ಮುದ್ದೆ ಆಗಿರ್ತಕ್ಕಂಥ ನನ್ನ ಮಕ್ಕಳು ನಿನಗೇನು ಅನ್ಯಾಯ ಮಾಡಿದ್ದು, ನಿನ್ನ ಆನಂದಕ್ಕಾಗಿ ಯಾಕತನು ಬಲಿ ತಗೊಂಡಿ ಅಂತಕ್ಕಂಥದ್ದು ಪಕ್ಷಿ ಕೇಳ್ತತ್.
ಮನುಷ್ಯನ ತನಕ ಉತ್ತರ ಇರಲಿಲ್ಲ. ಪಕ್ಷಿ ಕೇಳಿದತ್ತವು, ನನ್ನ ಮಕ್ಕಳು ಏನ್ ಪಾಪ ಮಾಡಿದ್ದು, ನಿನಗೇನ್ ತೊಂದರೆ ಕೊಟ್ಟಿದ್ದು, ನಿನ್ನ ಆನಂದಕ್ಕಾಗಿ ಅಥವಾ ಅದನ್ನು ಚುಚ್ಚಿ ಚುಚ್ಚಿ ಇನ್ನೊಬ್ಬರಿಗೆ ನೋವು ಕೊಟ್ಟ ನಿನಗೆ ಎಂತದ ಆನಂದ ಆಗ್ತದೆ ತಿಳ್ಕೊಂಡು ಪಕ್ಷಿ ಕೇಳಿತತ್ ಪಕ್ಷಿ. ಅವಾಗ ಮನುಷ್ಯ ಹೇಳಿದತ್ತ, ನಾನು ಇಷ್ಟೆಲ್ಲ ತಿಳುವಳಿಕೆ ಜೀವನ ಅರಿವಿನ ಜನ್ಮಕ್ಕೆ ಬಂದಿನಿ ಕರೆ, ಇನ್ನೊಂದಿಗೆ ನೋವು ಕೊಡಬಾರ್ದಂತಕ್ಕಂಥ ಬುದ್ಧಿ ನನಗೆ ತಿಳಿಲಿಲ್ಲ. ನಿನ್ನಿಂದ ನಾನು ಪಾಠ ಕಲಿತಕ್ಕಂಥ ಪ್ರಸಂಗ ಆಯಿತು, ನನ್ನಿಂದ ಸರ್ವತಾ ಇದು ಮಾತು ತಪ್ಪಾಗೈತಿ ಅಂತಕ್ಕಂಥ ಮಾತು ಅಪ್ಪಕೋತಾನಂತ. ಅಪ್ಕೊಂಡ ತಕ್ಷಣ ಆ ಗುಬ್ಬಿ ಹಾರ್ಕೊಂತ ಹಾರ್ಕೊಂತ ಹೋಗಿಬಿಡಿತತ್ತ. ಮತ್ತೆಲ್ಲ ಬಾಜುಕಿಂದ ಬಂದು ಮನುಷ್ಯ ಕೇಳಿದತ್ತ, ಆಗಲೇ ನಾನು ಮರಿಗಳು ಸತ್ತು ಸತ್ತು ಅಳ್ಕೊಂತ ಕುಂತಿದ್ದೆ, ಈಗ ಮತ್ತೆ ಹಾರ್ಕೊಂತ ಹೊಂಟಿದಿಲ್ಲ ಅಂತ ಕೇಳಿದತ್ತ. ಅವಾಗ ಪಕ್ಷಿ ಹೇಳಿತತ್ತ, ಆದದ್ದನ್ನು ಮರಿದ ನನ್ನ ಧರ್ಮ ಐತಿ, ಆದದ್ದನ್ನು ಮರಿ ಧರ್ಮ ಐತೆ, ನನ್ನನ್ನು ಆದದನ್ನು ಚಂತಾನ ನೆನಪು ಮಾಡ್ಕೊಂತ ಅಳ್ಕೋತ್ ಕುಂದ್ರಲಕ್ಕ ನನ್ನ ಮನುಷ್ಯನ ಮಾಡಿದ ನಂತದ ಪಕ್ಷಿ. ಅದಕ್ಕೆ ಕಳಬೇಡ ಅಂತಕ್ಕ ದಯಾ ಪುಣ್ಯಾತ್ಮರ ಯಾವುದನ್ನ ಕೊಲ್ಲು ಅಧಿಕಾರ ನಮಗಿಲ್ಲ. ನಿರ್ಮಾಣ ಮಾಡೋ ತಾಕತ್ತ ನಮ್ಮಲ್ಲಿಲ್ಲ ಅಂದ್ರೆ ಕೊಲ್ಲು ಅಧಿಕಾರ ಯಾರಿಗೆ ಕೊಟ್ಟ? ಅದಕ್ಕೆ ಎರಡು ಮಾತುಗಳು, ಒಂದು ಕಳಬೇಡ, ಒಂದು ಕೊಲ್ಲಬೇಡ.